ಸೊ ನಮಸ್ತೆ, ಏನೊಂದು ಟೆಲಿಗ್ರಾಮ್ ಗ್ರೂಪಲ್ಲಿ ಚಾರ್ಟ್ ಕಳಿಸಿದ್ದೀರೋ ಇದರಲ್ಲಿ ಈಗ ಹೆಸರು ಸಂಬಂಧಪಟ್ಟಂಥ ಕೆಲವು ವಿಷಯಗಳು ಹಾಗೂ ಮೊಬೈಲ್ ನಂಬರ್ ಸಂಬಂಧಪಟ್ಟಂಥ ಕೆಲವು ವಿಷಯಗಳ ಬಗ್ಗೆ ಡಿಸ್ಕಸ್ ಮಾಡೋಣ. ಚಾರ್ಟ್ ಬರೆದಿರೋ ವಿಷಯದಲ್ಲಿ ಯಾವ್ದಾದ್ರು ಚಾರ್ಟ್ ಮಿಸ್ಟೇಕ್ ಇದೆಯಾ ಅಂತ ನೋಡೋಣ. ಹಾಗೂ ಲೋಶೋ, ವೇದಿಕ್ ಮತ್ತು name numerology ಮೂರನ್ನು ಕೂಡ ಬರೆದಿದ್ದೀರ. ಸೊ ಯಾರು ಇದು ಗೊತ್ತಿಲ್ಲ ಗೊತ್ತಿಲ್ಲ ಅರ್ಥ ಆಗಲ್ಲ ಅಂತ ಏನು ಹೇಳ್ತಿದ್ದೀರಿ, ಕುತ್ಕೊಂಡು ನೀವು ಅಂದರೆ ನಿಮ್ಮ ಒಂದು ವೈಯಕ್ತಿಕವಾಗಿ ಒಂದು ಶ್ರಮ ಹಾಗೂ ಮಾಡೋ ಕೆಲಸ ಇಷ್ಟಪಟ್ಟು ಮಾಡಿದ್ರೆ ಎಲ್ಲ ಕೂಡ ಆಗುತ್ತೆ. ಸೊ ಯಾರಿಗೂ ಕೂಡ ಫಸ್ಟ್ನೆಲ್ಲ ಬರೆಯೋಕ್ಕೆ ಬರ್ತಿರಲಿಲ್ಲ, ಈಗ ಬರೆಯೋದು ಕಲ್ತಿದ್ದೀರಾ. ಏನು ಬರೆದಿದ್ದೀರಾ ಅದನ್ನು ಯಾವ ರೀತಿ ನೀವು ಪ್ರಿಡಿಕ್ಷನ್ ಅಥವಾ ಯಾವ ರೀತಿ ಮುಂದೆ ಏನಾಗುತ್ತೆ ಅಂತ ಭವಿಷ್ಯ ಅಂತ ಏನು ಹೇಳ್ತೀವಿ ಅದನ್ನು ಕಲಿಸೋದಕ್ಕೆ ಏನೇನು ವಿಷಯಗಳು ಬೇಕು ಅದನ್ನು ಆಲ್ರೆಡಿ ಕೊಟ್ಟಿದ್ದೀನಿ. ಈಗ ಈ ಒಂದು ಚಾರ್ಟ್ ಪ್ರಕಾರ ಅದನ್ನು ರಿವಿಷನ್ ಥರ ಮಾಡ್ತೀನಿ. ಸೊ ಕೂತ್ಕೊಂಡು ಕಂಪ್ಲೀಟಾಗಿ ವಿಡಿಯೋನ ನೋಡಿ. ಮೊದಲನೇದಾಗಿ ಲೋಶೋ ಗ್ರಿಡ್ ಬಗ್ಗೆ ಮಾತಾಡೋದಾದರೆ, ಲೋಶೋ ಗ್ರಿಡ್ ಏನು ಬರೆದಿದ್ದೀರಾ ಕರೆಕ್ಟಾಗಿದೆ, ಮಿಸ್ಟೇಕ್ ಇಲ್ಲ. KQ number ಅಥವಾ ಡ್ರೈವರ್ ಕಂಡಕ್ಟರ್ ನಂಬರ್ ಏನು ಕ್ಯಾಲ್ಕುಲೇಟ್ ಮಾಡಿದರೆ ಅದು ಮಿಸ್ಟೇಕ್ ಇಲ್ಲ. 2 4ರಿಂದ 6ನೇ ನಂಬರ್ ಬರ್ತಾ ಇದೆ, ನೆನಪಿರಲಿ. 15ನೇ ನಂಬರಿಂದ ಬರುವಂಥ 6 ಬೇರೆ, ಡೈರೆಕ್ಟಾಗಿ ಬರುವಂಥ 6ನೇ ನಂಬರೇ ಬೇರೆ, ಇದನ್ನು ನೆನಪಿರಲಿ. ಈ ಒಂದು K1 ಅಥವಾ Q6 ಏನಿದೆ ಇದರ ಮೂಲಕ ನಾವೇನು ಮಾಡ್ತೀವಿ, ನಮ್ಮ ಲಕ್ಕಿ ನಂಬರ್, ಅದೃಷ್ಟ ಸಂಖ್ಯೆ, ದುರದೃಷ್ಟ ಸಂಖ್ಯೆನ ಕಂಡುಹಿಡಿತೀವಿ. ಇದನ್ನು ನಾನು ನಿಮಗೆ ಚಾರ್ಟಲ್ಲಿ ಎಕ್ಸ್ಪ್ಲೇನ್ ಮಾಡಿ ಇನ್ನೊಂದು ಸಲ ವೀಡಿಯೋ ಮಾಡ್ತೀನಿ. ನೋಡಿಕೊಂಡು ನೀವು ಆ ಒಂದು ಸ್ಕ್ರೀನ್ಶಾಟಿಂದನೇ ಯಾರ್ದು ಬೇಕಾದರೂ ಲಕ್ಕಿ ಅನ್ಲಕ್ಕಿ ನಂಬರ್ನ ತಗೋಬಹುದು. ಅದನ್ನು ನೀವು ಫಾಲೋ ಮಾಡಿ. ಈಗ ನಾವು ಇವರಿಗೆ ಹೇಳಂಗಿತ್ತು ಅಂತಂದರೆ, ಆ ಸುಮಾರು ಸಲ ಡಿಫ್ರೆಂಟ್ ಪ್ಲೇನ್ಸ್ಗಳ ಬಗ್ಗೆ ಹೇಳಿದ್ದೆ. 357 ಕಾಂಬಿನೇಷನ್ ಏನಿದೆ ಆ ಒಂದು ಲೈನು ಈ ವ್ಯಕ್ತಿಗೆ ಇಲ್ಲ. ಮತ್ತು ಒಂದನೇ ಕಿಂಗ್ ನಂಬರ್ ಇರುವಂತಹವರು ಅಥವಾ ಡ್ರೈವರ್ ನಂಬರ್ ಅಂತಿರುವಂಥವರು, ನಾನು ಕಿಂಗ್ ಅನ್ನೋದನ್ನೇ ಜಾಸ್ತಿ ಯೂಸ್ ಮಾಡ್ತೀನಿ. ಈ ವ್ಯಕ್ತಿ ಯಾವ ರೀತಿ ಇರ್ತಾರೆ ಅಂತಂದರೆ, ಎಲ್ಲ ಒಂದು ಕಡೆ ಅಪ್ರೈಟ್, ಸ್ಟ್ರೇಟ್ ಫಾರ್ವರ್ಡ್, ಏನೇ ಆದರೂ ಡೈರೆಕ್ಟಾಗಿ ಹೇಳುವಂಥವ್ರು, ಮುಚ್ಚಿಡಲ್ಲ, ನಾಚ್ಕೊಳ್ಳಲ್ಲ, ಹಠ, ಸ್ವಾಭಿಮಾನಗಳು ಈ ರೀತಿ ಇರ್ತಾರೆ. ಈ ವ್ಯಕ್ತಿಗೆ ಎಮೋಷನ್ಸ್ ಇಲ್ಲ ಅಂತಂದರೆ, ಅಂದರೆ ಭಾವನೆಗಳಿಲ್ಲ ಅಂದಾಗ ಏನಾಗುತ್ತೆ, ಎಲ್ಲೋ ಒಂದು ಕಡೆಯವರು ಮಾತಾಡೋದು ಮೊಂಡತನ, ಅಣಗಿಸೋ ರೀತಿ, ಆಡ್ಕೊಳ್ಳೋ ರೀತಿ ಈ ರೀತಿ ಇರುತ್ತೆ. 9 2 ಇದೆ, 4ನೇ ನಂಬರ್ ಇಲ್ಲ. ಸೊ ಯಾವ್ದಾದ್ರು ವಿಷಯಗಳನ್ನ ಅರ್ಥ ಮಾಡ್ಕೋಬೇಕಾದ್ರೆ, ಯಾವ್ದಾದ್ರು ವಿಷಯಗಳನ್ನ ಡಿಸಿಪ್ಲಿನ್ ತಗೋಬೇಕಾದ್ರೆ ಕಷ್ಟ ಆಗುತ್ತೆ 4ನೇ ನಂಬರ್ ಇಲ್ಲ ಅಂದರೆ ಅಂತ ಹೇಳ್ತೀವಿ. ಆದರೆ ಇಲ್ಲೇನಾಗ್ತಿದೆ ಅಂದರೆ 4ನೇ ನಂಬರ್ ಎಫೆಕ್ಟ್ ಬರುತ್ತೆ, ಅದು ಬೇರೆ ಟೋಟಲಿಂದ. ಮತ್ತು ನೀವು ನೋಡ್ಬೋದು ಬಾಟಮ್ ಲೈನ್ ಫುಲ್ ಕೆಳಗಡೆ ಇರುವಂತಹ ಲೈನು 8 1 6, ಇದು ಫುಲ್ ಕಂಪ್ಲೀಟ್ ಆಗಿದೆ. ಯಾವುದೇ ಕೆಲಸಗಳನ್ನ ಮಾಡ್ತಾರೆ, ಶ್ರದ್ಧೆಯಿಂದ ಮಾಡ್ತಾರೆ, ಬರೀ ಆಸೆ ಪಡೋದಲ್ಲ. 6ನೇ ನಂಬರ್ ನಿಮಗೆ ಅವಕಾಶ, ದುಡ್ಡು, ಲಕ್ಸುರಿನ ಕೊಟ್ಟರೆ ಏನೊಂದು ಬಾಟಮ್ ಏನಿದೆ ಇದು ಕೆಲಸಗಳನ್ನ ಮಾಡ್ತಾರೆ. ಆದರೆ ಇದು ಸಕ್ಸಸ್ ಸಿಗಲ್ಲ, ಅಂದ್ಕೊಂಡಂತಹ ರಿಸಲ್ಟ್ ಸಿಗ್ತಿಲ್ಲ, ಅಥವಾ ಏನೇ ಮಾಡಿದ್ರೂ ಕೂಡ ಎಲ್ಲೋ ಒಂದು ಕಡೆ 50-50 ರಿಸಲ್ಟ್ಗಳು ಬರುತ್ತೆ. ಯಾರಿಗೂ ರಿಸಲ್ಟ್ ಬರೋದೇ ಇಲ್ಲ ಅಂತಲ್ಲ.
ಈ ಕಾಂಬಿನೇಷನಿಂದ ನಾರ್ಮಲ್ ಕೆಳಗಡೆ ಏನು ಇರುವಂತಹ ಚಾರ್ಟ್ ಏನಿದೆ ಅದು ಎಲ್ರಿಗೂ ಕೂಡ ಒಂದೇ. ಆದರೆ ಡೇಟ್ ಆಫ್ ಬರ್ತಲ್ಲಿ ಇರುವಂಥ ಅಂಕೆಗಳನ್ನ ನೋಡಿದಾಗ ಇವರು ಮಾಡೋ ಕೆಲಸದಲ್ಲಿ ಪ್ಲ್ಯಾನಿಂಗ್ ತುಂಬ ಇಂಪಾರ್ಟೆಂಟ್. ಮತ್ತು ಖರ್ಚುಗಳು ಮಾಡ್ತಾರೆ, ಖರ್ಚಿಗೆ ಸಮೇತ ಒಂದು ಖರ್ಚು ಪಟ್ಟಷ್ಟು ಎಕ್ಸ್ಪೆನ್ಸಸ್ ಅಂತ ಏನು ಹೇಳ್ತೀವಿ, ಅದಕ್ಕೆ ತಕ್ಕಂತೆ ರಿಟರ್ನ್ಸ್ ಬರ್ತಿಲ್ಲ ಅಂತಂದರೆ ಕೆಲವು ಟೈಮಲ್ಲಿ ತುಂಬ ರಿಟರ್ನ್ಸ್ ಬರುತ್ತೆ. ಹಾಗಾಗಿ ಈ ಕೆಳಗಡೆ ಏನಿದೆ ಅದು ಕೂಡ ಯೋಗನೇ, ಸಮಸ್ಯೆ ಇಲ್ಲ. ನೀವು ಮಿಸ್ಸಿಂಗ್ ನಂಬರ್ ರೆಮಿಡೀಸ್ಗಳು ಅಂದರೆ ಇಲ್ಲದೇ ಇರುವಂತಹ ಸಂಖ್ಯೆಗೆ ಒಂದು ಪರಿಹಾರಗಳನ್ನ ಕಂಡುಕೋಬೇಕಾದ್ರೆ ಎಲ್ಲ ಸಂಖ್ಯೆಗಳಿಗೂ ಮಾಡೋ ಅವಶ್ಯಕತೆ ಇಲ್ಲ. ಕೆಲವು ಸಂಖ್ಯೆಗಳು ಕಾಣಿಸ್ತಿಲ್ಲ. ವ್ಯಾವಹಾರಿಕವಾಗಿ ಬಿಸ್ನೆಸ್ಸೇ ಮಾಡೋಂಗಿತ್ತು ಅಂತಂದರೆ 6ನೇ ಸಂಖ್ಯೆ ವ್ಯವಹಾರನ ಕೊಡುತ್ತೆ ಬೇರೆ ರೀತಿ. ನೀವು ಯಾವ ಕೆಲಸ ಮಾಡ್ತಾ ಇದ್ದೀರಾ ಅಥವಾ ಏನು ಇನ್ವೆಸ್ಟ್ ಮಾಡ್ತಿದ್ದೀರಾ ಅಥವಾ ಭೂಮಿ ಸಂಬಂಧಪಟ್ಟಂಥ ಕೆಲಸಗಳು ಮಾಡ್ತಿದ್ದೀರಾ, ಅದರಿಂದ ಆದಾಯ ಬರ್ತಿದೋ ಬರ್ತಿಲ್ವೋ, ಅಥವಾ ನಿಮಗೆ ಲ್ಯಾಂಡ್ ಜಾಸ್ತಿ ಇದೆಯೋ, ಈ ರೀತಿಯ ಕೆಲವು ಮಾಹಿತಿಗಳನ್ನ ನೀಡಿದರೆ ನಿಮ್ಮ ಒಂದು ಈ ಪ್ರಿಡಿಕ್ಷನ್ ಪಾರ್ಟ್ ಏನಿರುತ್ತೆ ಇದು ಬೇರೆ ರೀತಿ ಇರುತ್ತೆ. ಏನಕ್ಕೆ ಅಂದರೆ ಭೂಮಿ ಕೂಡ ನಿಮಗೆ ಬರಬೇಕು, ವ್ಯವಹಾರಗಳು ಕೂಡ ಬರಬೇಕು, ನಡೀತಾ ಇರೋಂತಹ ವ್ಯವಹಾರಗಳು ನಿಮಗೆ ಕೈಗೆ ಬರಬೇಕು. ನೀವಾಗಿ ನೀವೇ ಏನೂ ಮಾಡಿಲ್ಲ ಅಂದರೂ ಕೂಡ ಎಲ್ಲೋ ಒಂದು ಕಡೆ ನಿಮಗೆ ಎಲ್ಲ ಒಂದು ಅದರ ಪಾಡಿಗೆ ಅದೇ ರೆಡಿಯಾಗಿ ಒಂದು ಕಡೆ ಕೂರೋ ರೀತಿ ಪರಿಸ್ಥಿತಿ ಇರುತ್ತೆ. ಆದರೆ ಅದನ್ನು ಲಾಭಕ್ಕೆ ತಿರುಗಿಸಿದ್ದೀರೋ ನಷ್ಟಕ್ಕೆ ತಿರುಗಿಸಿದ್ದೀರೋ, ಉಪಯೋಗಿಸ್ತಿರೋ ಮೊಬೈಲ್ ಸಂಖ್ಯೆ ನಿಮಗೆ ಸರಿ ಇದೆಯಾ ತಪ್ಪು, ಇದು ನಿಮ್ಮ ಒಂದು ಅನುಮಾನ ಆಗಿರುತ್ತೆ. ನಮಸ್ತೆ. ಮತ್ತು ತುಂಬ ಜನ ಕನ್ಸಲ್ಟೇಷನ್ ಫೀಸ್ ಎಷ್ಟು ಅಂತ ಕೇಳ್ತಾ ಇರ್ತೀರಾ. ಯಾರು ಈ ರೀತಿ ಇಮೇಜ್ ಕಳಿಸಿ ನಿಮಗೆ ನಾನು ಏನು ರಿಟರ್ನ್ ಕೊಡ್ತಾ ಇದ್ದೀನಿ, ಅದಕ್ಕೆ ದಕ್ಷಿಣೆ ಅಥವಾ ಫ್ರೀಯಾಗಿ ಕೇಳೋಕ್ಕೆ ಇಷ್ಟ ಇಲ್ಲ, ಇದೆಲ್ಲ ಏನು ಕೇಳ್ತಾ ಇದ್ದೀರಾ ಅವರು, ಮತ್ತು ಯಾರು ಇದನ್ನು ಕಳಿಸಿದಾರೆ ನಿಮಗೂ ಕೂಡ. ಸೊ ಯಾರೇ ಆಗಿದ್ರೂ ಕೂಡ ಫೀಸ್ ಅಂತ ಏನಿದೆ, ಫೀಸ್ ಅನ್ನೋದು ಬೇಡ, ಕರ್ಮ ಅನ್ನೋದು ಇಬ್ಬರಿಗೂ ಆಗೋದು ಬೇಡ, ಅಥವಾ ಏನೋ ಋಣ ಅನ್ನೋದು ಕೂಡ ಆಗೋದು ಬೇಡ. ನೀವೇನು ಮಾಡಿ ಅಂತಂದರೆ ನಿಮಗೆ ಇಷ್ಟವಿರೋ ದೇವರು ಅಥವಾ ಗುರುವಾರ ಎಲ್ಲಾದರೂ ರಾಯರ ಸನ್ನಿಧಿ ಕಂಡಲ್ಲಿ ಅಲ್ಲಿ ಏನೊಂದು ಫೀಸ್ ಅಂತ ಪೇ ಮಾಡ್ತೀರಿ, ಅದಕ್ಕೆ ಆ ಒಂದು ದುಡ್ಡಿಗೆ ಸ್ವೀಟ್ ಹಂಚಿ ಅಥವಾ ಅನ್ನದಾನ ಎಲ್ಲಿ ನಡೀತಾ ಇರುತ್ತೆ ಅಲ್ಲಿ ನಮ್ಮ ಹೆಸರಲ್ಲಿ ನಾವು ನಮ್ಮ ಫ್ಯಾಮಿಲಿ ಏನಿದು ವಸುಧೈವ ಕುಟುಂಬಕಮ್ ಇದೆ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂದ್ಕೊಂಡು ಈ ಒಂದು ಫೀಸ್ನ ಏನು ಕೊಡಬೇಕು ಅಂತಿದ್ದೀರಿ ಅದನ್ನು ಅನ್ನದಾನಕ್ಕೆ ನೀವು ದಾನ ಮಾಡಿದ್ರೆ ಸಾಕು, ಆಯಿತಾ? ಇಷ್ಟನ್ನು ಕಂಪಲ್ಸರಿ ಮಾಡಲೇಬೇಕು, ಮರಿಬೇಡಿ. ಏನಕ್ಕೆ ಅಂದರೆ ಉಚಿತ ಅನ್ನೋದು ಯಾವುದಕ್ಕೂ ಒಳ್ಳೆಯದಲ್ಲ. ನೀವು ಕೂಡ ಫ್ರೀಯಾಗಿ ಏನೂ ಕೆಲಸ ಮಾಡಬೇಡಿ, ಫ್ರೀಯಾಗಿಂದ ಯಾರೂ ಎಕ್ಸ್ಪೆಕ್ಟ್ ಮಾಡಬೇಡಿ. ಬಟ್ ಈ ಒಂದು ಏನಿದೆ ಜ್ಯೋತಿಷ್ಯ ವಿಷಯದಲ್ಲಿ ಈ ಒಂದು ಋಣದು ಸವಸ ಬೇಡ, ಆಯಿತಾ? ಇದು ನಿಮ್ಗೆ ಅರ್ಥ ಆಗಲ್ಲ. ಹಾಗಾಗಿ ಏನು ಮಾಡಿ ಅಂದರೆ ಇಲ್ಲಿ ಏನು ಕೊಡಬೇಕು ಅಂತಿತ್ತು ಅಥವಾ ಏನು ನಾವು ಕಲೆಕ್ಟ್ ಮಾಡ್ತೀವಿ ಅಥವಾ ನೀವೇನು ದಕ್ಷಿಣೆ ಅಂತ ಕೊಡ್ತೀರಾ, ಈ ಒಂದು ಮೊತ್ತನ ನೀವು ಅನ್ನದಾನ ಎಲ್ಲಿ ನಡೆಯುತ್ತೆ ಅಲ್ಲಿಗೆ ಅನ್ನದಾನ ರೂಪದಲ್ಲಿ ಸೇವೆಗೆ ಸಲ್ಲಿಸಿ, ಅಥವಾ ನೀವೇ ಹೋಗಿ ಸ್ವೀಟು ಬೂಂದಿ ಈ ಥರ ಏನಾದರೂ ಹಂಚಿ, ಒಳ್ಳೆಯದಾಗಲಿ. ಈಗ ಬಂದು ವೇದಿಕ್ ಗ್ರಿಡ್. ವೇದಿಕ್ ಗ್ರಿಡ್ ಬಗ್ಗೆ ನಾನು ತುಂಬ ವೀಡಿಯೋಸ್ಗಳು ಮಾಡಿಲ್ಲ. ಅಂದರೆ ಇವತ್ತು 29th ಏನು ಅಪ್ಲೋಡ್ ಮಾಡ್ತಾಯಿದ್ದೀನಿ, ಈ ದಿನದಲ್ಲಿ ವೇದಿಕ್ ಗ್ರಿಡ್ ನೋಟ್ಸ್ಗಳು ಚಾನಲಲ್ಲಿ ಇಲ್ಲ. ಹಾಗಾಗಿ ಏನೋ ಹೇಳಿ ನಿಮಗೇನೋ ಒಂದು ಭಯ ಪಡಿಸೋದು ಅಥವಾ ಏನೋ ಒಂದು ಮಾಡೋದು ಆ ಒಂದು ವಿಷಯ ಇಲ್ಲ ಆಗೋದು ಬೇಡ. ಆದರೆ ಇಲ್ಲೇನು ನೆನ್ಪಿಟ್ಕೋಬೇಕಂದ್ರೆ 284 ಅಂತ ಕೆಳಗಡೆ ಏನು ಲೈನ್ ಇದೆ ಅಲ್ಲಿ ಎಷ್ಟು ಅಂಕಿಗಳು ನಿಮಗೆ ಜಾಸ್ತಿ ಇರುತ್ತೆ ಅಷ್ಟು ಜೀವನದ ಸಮಸ್ಯೆ ಜಾಸ್ತಿ ಇರುತ್ತೆ. 1 6 ಕಾಂಬಿನೇಷನ್ ಎಷ್ಟೇ ಚೆನ್ನಾಗಿದ್ದರೂ ಕೂಡ ಕೆಳಗಡೆ ಏನಿದೆ 2 8 ಅದರದೇ ರೀತಿಲಿ ಸಮಸ್ಯೆಗಳನ್ನ ಕೊಡುತ್ತೆ. ತಾಯಿ ಜೊತೆ ಇರ್ಬೋದು, ಫ್ಯಾಮಿಲಿ ಜೊತೆ ಇರಬಹುದು, ಬಾಳ ಸಂಗಾತಿ ಜೊತೆ ಇರ್ಬೋದು, ಅಥವಾ ನಿಮ್ಮನ್ನು ತುಂಬ ಕಂಟ್ರೋಲ್ ಮಾಡೋಂತಹ ಒಂದು ಸುತ್ತ ಜನಗಳಿರಬಹುದು. ನೀವು ಇಷ್ಟಪಡೋ ವ್ಯಕ್ತಿ ನಿಮ್ಮನ್ನು ತುಂಬ ಕಂಟ್ರೋಲ್ ಮಾಡ್ತಾರೆ. ಒಂದೇ ನಂಬರ್ ಏನಂತ ಹೇಳ್ತೀವಿ, ಹೇಳಿದ ಮಾತು ಕೇಳಲ್ಲ, ನೀವು ಹಠ ಮಾಡ್ತೀವಿ ಅಂತ. ಇಲ್ಲಿ ಬಂದು ಏನಾಗುತ್ತೆ ಅಂದರೆ ನಿಮಗೆ ಅಷ್ಟೊಂದು ಫ್ರೀಡಮೇ ಇರಲ್ಲ, ನೀವು ಫುಲ್ ಫ್ರೀನೇ ಇರಲ್ಲ. ಈ ರೀತಿ ಏನಾದ್ರು ಸಮಸ್ಯೆ ಆಗೋ ಚಾನ್ಸಸ್ ಇರುತ್ತೆ, ಆಯಿತಾ? ಆ್ಯಂಡ್ ಏನಕ್ಕೆ ಈ ಥರ ಆಗುತ್ತೆ ಏನು ಅಂತ ವೇದಿಕ್ ಗ್ರಿಡ್ ವೀಡಿಯೋಸ್ಗಳು ಯಾವಾಗ ನಾನು ಅಪ್ಲೋಡ್ ಮಾಡ್ತೀನಿ ಆ ಟೈಮಲ್ಲಿ ಕಂಪೇರ್ ಮಾಡಿ. ಆ್ಯಂಡ್ ಚಾರ್ಟ್ ಕಳಿಸ್ದಾಗ ಏನಾಗುತ್ತೆ, ನಾವು ಸ್ಟೂಡೆಂಟ್ ಸ್ಟೂಡೆಂಟ್ ರೀತಿಯೇ ಕಲಿಸ್ಬೇಕು, ಕಲ್ಸೋಕ್ಕೆ ಮಾತ್ರ ವೀಡಿಯೋಸ್ ಮಾಡಿರ್ತೀನಿ. ಇಲ್ಲಿ ನಾನು ಪರ್ಸ್ನಲ್ ಪ್ರಿಡಿಕ್ಷನ್ಸ್ ಕೆಲವು ನನಗೆ ಕಾಣಿಸ್ತಿದೆ, 1 8 ಇರೋವಂತಹದ್ದು, ಕೆಲವು ಸಂಖ್ಯೆ ಇಲ್ಲದೆ ಇರೋವಂತಹದ್ದು, ಒಂದು ಲೈನೇ ಇಲ್ಲ ಇಲ್ಲೂ ಕೂಡ ವೇದಿಕ್ ಗ್ರಿಡ್ಡಲ್ಲಿ, ಅದು ಕೂಡ ಕಾಣಿಸ್ತಾ ಇದೆ. ಆದರೆ ಅದು ಏನು ಎತ್ತ ಅನ್ನೋದನ್ನು ಈ ಡೇಟ್ ಆಫ್ ಬರ್ತ್ನ ನೋಡಿಕೊಂಡು ಪ್ರಿಡಿಕ್ಷನ್ ಕೊಟ್ಟಾಗ ಯಾರು ಕಲಿತಾ ಇದ್ದೀರಾ, ಏನಕ್ಕಂದರೆ ಓಪನ್ ಪ್ಲಾಟ್ಫಾರ್ಮ್ ಯೂಟ್ಯೂಬು, ಅಲ್ಲಿ ಕಲಿತಾ ಇರೋರು ಏನು ಮಾಡ್ತೀರಾ, ರೂಲ್ಸ್ಗಳನ್ನ ಬೆಂಡ್ ಮಾಡ್ತೀರಾ. ಸುಮಾರು ಜನ ಈ ರೀತಿ ಬೆಂಡ್ ಮಾಡಿ ಮಾಡಿ ಅವ್ರದ್ದೇ ರೂಲ್ಸ್ಗಳನ್ನ ಮಾಡ್ಕೊಂಡಿದ್ದಾರೆ, ಆಯಿತಾ? ಸೊ ನೀವು ಕೂಡ ಅದನ್ನು ಮಾಡೋದು ಬೇಡ. ಅಂದರೆ ನಿಮ್ಗೆ ಇಷ್ಟ ಬಂದಂಗೆ ನಿಮ್ಗೆ ಅನ್ನಿಸ್ದಂಗೆ ಹೇಳೋದನ್ನು ಇದು ಮಾಡೋದು ಬೇಡ. ಇದೆಲ್ಲ ಡಿಸ್ಕಷನ್ಸ್ಗಳ ಥ್ರೂ ಆಗಬೇಕು. ಆದರೆ ಏನು ಇನ್ಫಾರ್ಮೇಷನ್ ಸ್ಟೂಡೆಂಟ್ ಪಾಯಿಂಟ್ ಆಫ್ ವ್ಯೂಯಿಂದ ಬಂದಾಗ 2 8 ಏನಿದೆ ಪ್ರಾಬ್ಲಮ್ ಕೊಡುತ್ತೆ, 2 6 ಇರೋದು ಮತ್ತು ಮೂರನೇ ನಂಬರ್ ಇಲ್ಲದೆ ಇರೋದು ಅದು ಅದರದ್ದೇ ರೀತಿಯಲ್ಲಿ ಒಂದು ಪ್ರಾಬ್ಲಮ್ನ ಕೊಡುತ್ತೆ. ಅದು ಬಿಟ್ಟು ಓವರಾಲ್ ಬಂದು ನಿಮ್ಮ ಚಾರ್ಟ್ನಲ್ಲಿ ವ್ಯಾವಹಾರಿಕವಾಗಿ ನೀವೇನಾದ್ರು ಮಾಡ್ತಿದ್ದು ವ್ಯವಹಾರ ಹಿಡಿತಾ ಇಲ್ಲ ಅಂತಂದರೆ, ಅಥವಾ ನಿಮ್ಗೆ ಏನೂ ಮಾಡೋಕ್ಕೆ ಆಗ್ತಾ ಇಲ್ಲ ಅಂತಂದರೆ ಅದು ಟೈಮ್ ಎಫೆಕ್ಟು, ಅಂದರೆ ದೆಸೆ ಅಂತ ಏನು ಹೇಳ್ತೀವಿ ಅದು. ದೆಸೆ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ, ಮೋಸ್ಟ್ಲಿ 1 ಅಥವಾ 2ನೇ ತಾರೀಕು ಬರುತ್ತೆ. ಅದನ್ನು ನಾನು ಸದ್ಯಕ್ಕೆ ಹೇಳೋಕ್ಕೆ ಹೋಗಲ್ಲ. ಅದು ಬಿಟ್ಟು ಇದೇ ಚಾರ್ಟ್ನ ಇನ್ನೊಂದ್ಸಲ ಗ್ರೂಪ್ ಡಿಸ್ಕಷನ್ ಸ್ಟೂಡೆಂಟ್ಸ್ಗಳ ಜೊತೆ ಮಾಡಬೇಕಾದ್ರೆ ಇದನ್ನು ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಫೈನಲಿ ಬಂದು ನಿಮ್ಮ ಹೆಸರು ಸಂಖ್ಯಾಶಾಸ್ತ್ರ ಅಂತ ಏನು ಹೇಳ್ತೀವಿ ಅದು 38 ಟೋಟಲ್ ಏನಿದೆ ಮೂರನೇ ದಿನ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಡಿಸ್ಕ್ರಿಪ್ಷನಲ್ಲಿ ವಿಡಿಯೋ ಇದೆ, ಚೆಕ್ ಮಾಡಿ. ಯಾವುದೇ ಒಂದು ಹೆಸರಲ್ಲಿ ಅದರದ್ದೇ ಒಂದು ಟೋಟಲ್ ಬರುತ್ತೆ. ಅಂದರೆ ನೀವು ಅಕ್ಷರಗಳೇನಿದೆ ಅದನ್ನು ಸಂಖ್ಯೆಯಾಗಿ ಬದಲಾವಣೆ ಮಾಡಿದ್ಮೇಲೆ ಒಂದು ಟೋಟಲ್ ಬರುತ್ತೆ. ಇದರ ಒಂದು ಚಾರ್ಟಲ್ಲಿ ಯಾವ ನಂಬರ್ ಕಾಣಿಸ್ತಾ ಇಲ್ಲ, ಮತ್ತು ಯಾವಾಗಲೂ ನೆನ್ಪಿಟ್ಕೊಳ್ಳಿ, ಒಂದು ರೀತಿ ತಂಬ್ ರೂಲ್ ಥರ ಇದು. 1 3 5 6 ಏನಿದೆ ಈ ನಾಲ್ಕೇನ ಒಳ್ಳೆ ಸಂಖ್ಯೆ ಅಂತ ಉಪಯೋಗಿಸ್ತೀವಿ. ಈ ಸಂಖ್ಯೆಗಳ ಸುತ್ತಮುತ್ತನೇ ಸ್ಟೋರಿಗಳು ನಡೀತಾ ಇರುತ್ತೆ. ಎಷ್ಟೊಂದು ಸಲ 5 ಕೂಡ ಕೆಲವ್ರಿಗೆ ಅಡ್ಜಸ್ಟ್ ಆಗಲ್ಲ, 6 ಕೂಡ ಅಡ್ಜಸ್ಟ್ ಆಗಲ್ಲ. 6 ಆಲ್ರೆಡಿ ಇತ್ತು ಅಂದರೂ ಕೂಡ 6ನ್ನು ಸೆಲೆಕ್ಟ್ ಮಾಡ್ಬೇಕಾದ್ರೆ ಅಥವಾ 5ನ್ನು ಸೆಲೆಕ್ಟ್ ಮಾಡಬೇಕಾದ್ರೆ ಸರಿಯಾದ ಮಾಹಿತಿನ ತಿಳ್ಕೊಂಡು ಯೂಸ್ ಮಾಡಿ, ಆಯಿತಾ? ಈಗ ಇವ್ರ ಕೇಸಲ್ಲಿ ಏನಾಗ್ತದೆ, 1 ಮತ್ತು 6 ಆಲ್ರೆಡಿ ಇದೆ. ಯಾವ ಸಂಖ್ಯೆ ಇಲ್ಲ, ಯಾವ ಸಂಖ್ಯೆ ಉಪಯೋಗಿಸಬೇಕು ಅದನ್ನು ಹೆಸರಿಂದ ತೊಗೊಬಂದರೂ ಒಳ್ಳೆಯದು, ಮೊಬೈಲಿಂದ ತೊಗೊಬಂದರೂ ಒಳ್ಳೆಯದು. ಮೊಬೈಲ್ ಹೈಡ್ ಮಾಡಿದ್ದೀನಿ ನಾನು, ಮೊಬೈಲ್ ನಂಬರ್ ಕಳಿಸಿದ್ರು, ಪಬ್ಲಿಕಲ್ಲಿ ಅದು ಸರಿ ಬರಲ್ಲ. ಆ್ಯಂಡ್ ಏನಿ ಟೋಟಲ್ ಏನಿದೆ, ಟೋಟಲ್ನ 41ಗೆ ಪುಷ್ ಮಾಡ್ಬೋದು, ಕಾಣಿಸ್ತಾ ಇದೆ. ಮತ್ತು ಸಿಂಗಲ್ 6 ಇದೆ, 42ಗೂ ಕೂಡ ತಳ್ಳಬಹುದು.
ಆಯಿತಾ? ವಿನೋದ್ ಅಂತ ಇರೋ ಹೆಸರಲ್ಲಿ ಚೇಂಜ್ ಮಾಡಿ 38 ಇರೋದನ್ನು 4 ಬರೋ ರೀತಿ ಮಾಡಿ ಡಬಲ್ ಆರ್ ಮಾಡ್ಬೋದು, ಡಬಲ್ ಎಮ್ ಮಾಡಿ ಮಾಡಬಹುದು. ಡಬಲ್ ಎಮ್ ದುಡ್ಡು ಕೊಡುತ್ತೆ ಈ ಕೇಸಲ್ಲಿ, ಕೆಲವು ಕೇಸಲ್ಲಿ ಮೂಡ್ ಸ್ವಿಂಗ್ನ ಕೊಡುತ್ತೆ. ಆ ರೀತಿ ಮಾಡಿ ಅದನ್ನು 42ಕ್ಕೆ ತರ್ಬೋದು. ಬಟ್ ವಿನೋದ್ ಅಂತಲೇ ಜಾಸ್ತಿ ಕರೆಯೋದ್ರಿಂದ ವಿನೋದ್ ಅನ್ನೋ ಅಕ್ಷರದಲ್ಲಿ ಡಬಲ್ ಡಿ ತರಕ್ಕೆ ಹೋಗಬೇಡಿ. ಸೊ ಕರೆಕ್ಷನ್ ಅಂತ ಬಂದಾಗ ಬೇರೆ ಥರ ಕರೆಕ್ಷನ್ ಮಾಡಬೇಕು. VI ಅಂತ ಏನಿದೆ ಅದು ಒಳ್ಳೆಯದು. ನೋ ಅಂದಷ್ಟು ಕೆಟ್ಟದು ಆ ಥರ ಏನೂ ಇಲ್ಲ, ಅದು ಏನೇನೋ ಹೊಸ ರೂಲ್ಸ್ಗಳೆಲ್ಲ ಮಾಡೋದು ಬೇಡ. ವಿನೋದಲ್ಲಿ VI ಏನಿದೆ ಅದು ಒಳ್ಳೆಯದು. ಆ್ಯಂಡ್ 6ನೇ ನಂಬರ್ ಇದೆ, 6ನೇ ನಂಬರಿಂದ ಸ್ಟಾರ್ಟ್ ಆಗ್ತಾ ಇದೆ, 6 1 ಒಟ್ಟಿಗೆ ಇದೆ, ಅಲ್ಲೇನು ಸಮಸ್ಯೆ ಆಗಂಗಿಲ್ಲ. ರಿಲೇಷನ್ಶಿಪ್ಪಲ್ಲಿ ಮೇಲೆ ಕೆಳಗೆ ಆಗ್ತಿತ್ತು ಅಂತಂದರೆ ಅಥವಾ ಎಲ್ಲೋ ಒಂದು ಕಡೆ ಅತಿಯಾದ ನಂಬಿಕೆ ದ್ರೋಹ ಆಗ್ತಿತ್ತು ಅಂದರೆ ಆ ಟೈಮಲ್ಲಿ ಇನ್ಫಾರ್ಮ್ ಮಾಡಿ. ಆ್ಯಂಡ್ ಈ ಏಜಲ್ಲಿ, ಈ ಪರ್ಟಿಕ್ಯುಲರ್ ಏಜಲ್ಲಿ ಸಕ್ಸಸ್ ಸಿಗ್ತಿಲ್ಲ ಅಂತಂದರೆ ಅದು ಕೂಡ ಇನ್ಫಾರ್ಮ್ ಮಾಡಿ. ಎಲ್ಲ ಚೆನ್ನಾಗಿದ್ದೀನಿ, ಈ ಕೇಸಲ್ಲಿ ಏನಾಗುತ್ತೆ ಅಂದರೆ ಈ ಕೇಸಲ್ಲಿ ಎಲ್ಲ ಚೆನ್ನಾಗಿರುತ್ತೆ, ಸಣ್ಣ ಪುಟ್ಟ ಏನೋ ಬೇಕಾಗಿರುತ್ತೆ ಇನ್ಫಾರ್ಮೇಷನ್ ಇವರಿಗೆ, ಅಂದರೆ ಯಾರಿದು ಮಾತಾಡ್ತಾ ಇದ್ದೀವಿ ಇವರಿಗೆ ಕೆಲವು ಮಾಹಿತಿ ಬೇಕಷ್ಟೇ, ಮಿಕ್ಕಿದ್ದೆಲ್ಲ ಅವಶ್ಯಕತೆ ಇಲ್ಲ. ಸೊ ಈ ರೀತಿಯ ಕ್ಯಾರೆಕ್ಟರ್ ಇವ್ರು ಇರ್ತಾರೆ, ಅವ್ರಿಗೆ ಬೇರೆದೆಲ್ಲ ಅವಶ್ಯಕತೆ ಇಲ್ಲ. ಏನೋ ಒಂದೆರಡು ಬದಲಾವಣೆ ಮಾಡಿಕೊಂಡ್ರೆ ಒಳ್ಳೇದಲ್ವಾ, ಈ ಕ್ಯೂರಿಯಾಸಿಟಿಲಿ ಇವ್ರು ಕ್ವಶನ್ ಮಾಡಿರ್ತಾರೆ. ಸೊ ಅದೇ ರೀತಿ ಇದೊಂದು ಎನ್ಕ್ವೈರಿ ಬಂದಿರೋದು. ಬಟ್ ಪ್ರಾಮಿಸ್ ಮಾಡ್ದಂಗೆ ಇನ್ಫಾರ್ಮೇಷನ್ಸ್ಗಳನ್ನ ನಾನು ನಿಮಗೆ ಇದು ಮಾಡಬೇಕು, ತಲುಪಿಸ್ಬೇಕು. ಸೊ ತಲುಪಿಸ್ತಾ ಇದ್ದೀನಿ. ಆ್ಯಂಡ್ ಏನು ಇದು ಇನ್ಫಾರ್ಮೇಷನ್ ಇದೆ ಇದರಲ್ಲಿ ನೇಮ್ ಕರೆಕ್ಷನ್ ಸಜೆಸ್ಟ್ ಮಾಡ್ತಾ ಇದ್ದೀನಿ. ಮೊಬೈಲ್ ನಂಬರ್ ಫುಲ್ ಮಿಸ್ಟೇಕ್ ಇತ್ತು, ಮೊಬೈಲ್ ನಂಬರೇ ನಿಮ್ದು ಎನ್ಕ್ವೈರಿ ಆಗಿತ್ತು ಅಂತಂದರೆ ಆ ಟೈಮಲ್ಲಿ ಸಮಸ್ಯೆ ಇಲ್ಲ, ಆಯಿತಾ? ಆ್ಯಂಡ್ ಓವರ್ ಆಲ್ ಚಾರ್ಟ್ ಬಗ್ಗೆ ಮಾತಾಡೋಂಗಿದ್ರೆ ಸ್ಟೂಡೆಂಟ್ ಲೆವೆಲಲ್ಲಿ ಏನು ಮಾಡಬೇಕಂದ್ರೆ 24ಇಂದ ಬರ್ತಾರಂಥ 6 ಎಲ್ಲ ಒಂದು ಕಡೆ ಮಾನಸಿಕವಾಗಿ ಮೂಡ್ ಸ್ವಿಂಗಲ್ಲಿ ಕೊಡುತ್ತೆ. ಆ್ಯಂಡ್ ಪ್ರತಿಯೊಂದು ಕೂಡ ನೀವು ಅತಿಯಾದ ಯೋಚನೆ ಮಾಡಿ, ಅಂದರೆ ನಿಧಾನ ಮಾಡಿ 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 ಕೊಡುತ್ತೆ. ಆ ರೀತಿಯ ಒಂದು ಟೋಟಲ್ಲು ಕೆಲವು ಪಾಯಿಂಟ್ಸ್ಗಳು ಹೇಳಬೇಕು. ವೇದಿಕ್ ಗ್ರಿಡ್ದು ಕಂಪ್ಲೀಟ್ ರೆಡಿ ಆಗಲಿ, ಅದಾದ ನಂತರ ನಾವೇನು ಮಾಡೋಣ ಅಂದರೆ ಈ ಟಾಪಿಕ್ಸ್ಗಳೆಲ್ಲನೂ ಕೂಡ ಡಿಸ್ಕಷನ್ಸ್ ಮಾಡೋಣ.